Hi friends, welcome back to Chethana R vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೇನೆ. ಎಲ್ರದ್ದು ತಿಂಡಿ, ಕಾಫಿ, ಊಟ ಎಲ್ಲ ಆಯ್ತಾ? ಮತ್ತು ನಮ್ಮ ಗುಂಡ ಆಟ ಆಡ್ತಾ ಇದ್ದಾನೆ. ನಮ್ಮ ಗುಂಡ ಎಲ್ಲ ಅವರಪ್ಪ ಹೊಸ ಶೂ ತಂದು ಕೊಟ್ಟೈತೆ. ಶೂ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಶೂ ಏನು ಹಾಕೋಣಲ್ಲ ಅವನು, ಬರೀ ಹಿಂಗೆ ಆಟ ಆಡೋದಷ್ಟೇನೇನೆ. ಅದು ಶೂ ಹಾಕ್ಬಿಟ್ರೆ ಅವನಿಗೆ ಓಡಾಡೋಕ್ಕೆ ಆಗಲ್ಲ, ದೇಕಾಡ್ತಿರ್ತಾನೆ. ಶೂ ಹಾಕಿದ್ರೆ ನಡೆಯೋಕ್ಕಾಗಲ್ಲ. ಅದಿನ್ನೂ ಪ್ರಾಕ್ಟೀಸ್ ಮಾಡಿಸಿಲ್ಲ ನಾವು, ಅದಕ್ಕೆ ಅವ್ನು ಸುಮ್ಮನೆ ಹಂಗೆ ಆಟ ಆಡ್ತಾ ಇರ್ತಾನೆ ಶೂ ತಗೊಂಬಿಟ್ಟು. ಅಯ್ಯ ತೆಗಿಯ, ಬಾಯಿಗೆ ಇಕ್ಕಬೇಡ. ಏಯ್ ಗುಡ್ಡ, ಏ ಛೀ, ಬಾಯಿಗೆ ಇಕ್ಕಬಾರ್ದು. ಏನು ತಾ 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 ಹೇಳು ಇನ್ನೊಂದ್ಸರಿ. ಅಬಾ ಅಬಾ ವಾ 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 ವಾ. ನಮ್ಮ ಗುಂಡಂಗೆ ಇವಾಗ 1 ವರ್ಷದ ಮೇಲೆ 2 ತಿಂಗಳು. ಇವಾಗಲೇ ಜೋರು, ಸಖತ್ ಫಾಸ್ಟು, ಅವ್ನು ಹಿಡಿಯೋಕ್ಕೆ ಆಗಲ್ಲ ನಮ್ಮ ಕೈಲಿ. ಇವಾಗೆಲ್ಲನೂ ನಮ್ಮಮ್ಮ ಆ್ಯಕ್ಚುಲಿ ತಿಂಡಿ ಮಾಡ್ತಾ ಇದ್ದಾರೆ. ಅವ್ರನ್ನ ತಿಂಡಿ ಮಾಡೋಕ್ಕೆ ಬಿಡಲ್ಲ, ಹೋಗಿ ಎಳಿತಾನೆ. ಅಯ್ಯ ಅಯ್ಯ ಅಯ್ಯ, ಬಿಡ ಕೂದಲು, ಬಿಡ ಕೂದಲು ಇರ್ಬೇಕಾ ಬೇಡ, ಬಿಡ ಬಿಡ ಕೂದಲು ಬಿಡ. ಅವನು ತುಂಬ ತೀರ್ಕೆ ಮಾಡ್ತಾನೆ ನಮ್ಮ ಗುಂಡ. ಅದಕ್ಕೆ ನಾವು ಗುಂಡನ್ನ ಇಲ್ಲಿ ಕೂಡಾಕಿದೀವಿ ಒಂದು ರೂಮಲ್ಲಿ. ಅಯ್ಯ ಅಯ್ಯ, ಕೂದಲು ಹೋಯ್ತು. ಕೂದಲು ಎಳಿಬಾರ್ದು ಗುಂಡ, ಅಮ್ಮ ಕೂದಲು ಎಳಿಬಾರ್ದಪ್ಪ. ನೋಡು ಕೂದಲು ಎಳೆಯೋದು, ತೆಗಿ ಕೂದಲು ಎಳಿಬಿಡ, ತೆಗಿ ಬಿಡ ಕೂದಲು ಬಿಡ. ಸೊ ಹಂಗಾಗಿ ನಮ್ಮ ಗುಂಡಿನ ವಿಡಿಯೋ ಎಲ್ಲ ನೋಡಿ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ವಿಡಿಯೋ ಯಾವುದು ನಿಮಗೆ ರೀಚ್ ಆಗಲ್ಲ. ಎಲ್ಲರಿಗೂ ಧನ್ಯವಾದಗಳು ನಮ್ಮ ಗುಂಡನಿಗೆ ಸಪೋರ್ಟ್ ಮಾಡಿದ್ದಕ್ಕೆ. ಅಲ್ಲೇನಾ ಗುಂಡ?
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಇದು ಟೊಮೊಟೊ ಮುಂಚೆ 20 ರೂಪಾಯಿ ಕೆಜಿ ಇತ್ತು, ಈಗ 10 ರೂಪಾಯಿ ಕೆಜಿ. 2 ಕೆಜಿಗೆ 20 ರೂಪಾಯಿ. ಆಲೂಗಡ್ಡೆ 30 ರೂಪಾಯಿ ಕೆಜಿ, ಅರ್ಧ ಕೆಜಿ ತಂದಿದ್ದೀವಿ. ಸರಿ, ಬದನೆಕಾಯಿ 60 ರೂಪಾಯಿ ಕೆಜಿ, 30 ರೂಪಾಯಿ ಅರ್ಧ ಕೆಜಿ. ಹಾಗಲಕಾಯಿ 30 ರೂಪಾಯಿ ಅರ್ಧ ಕೆಜಿ.